ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಕಿಚನ್ ಟಿಪ್ಸನ್ನು ನೋಡೋಣ. ಮಹಿಳೆಯರಿಗೆ ಯಾವುದೇ ಖರ್ಚಿಲ್ಲದೆ ಮನೆಯಲ್ಲೇ ಮಾಡಬಹುದಾದಂಥ ಕೆಲವೊಂದು usefull kitchen tips ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವಿನ್ನೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ವಿಡಿಯೋನ ಎಂಡುವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೆಯದಾಗಿ ಶುಂಠಿಯನ್ನು ನಾವು ಅದರ ಸಿಪ್ಪೆಯನ್ನು ತೆಗೆದು ಉಪಯೋಗ ಮಾಡ್ತೀವಿ. ಈ ಥರ ಒಂದು ಪೀಲರ್ ಇದ್ದರೆ ಆ ಪೀಲರ್ ಸಹಾಯದಿಂದ ಶುಂಠಿಯ ಸಿಪ್ಪೆಯನ್ನು ತೆಗಿತೀವಿ. ಇಲ್ಲ ಅಂದರೆ ಕೆಲವೊಬ್ಬರು ಚಾಕುಯಿಂದ, ಇಲ್ಲ ಅಂದರೆ ಒಂದು ಸ್ಪೂನಿಂದ ಕೂಡ ಸಿಪ್ಪೆಯನ್ನು ತೆಗಿತಾರೆ. ಪೀಲರಿಂದ ತೆಗೆಯೋದು ತುಂಬಾ ಈಸಿ, ಆದರೆ ಪೀಲರ್ ಇಲ್ಲ ಅನ್ನುವವರು ಚಾಕು ಮತ್ತು ಸ್ಪೂನನ್ನು ಬಳಸಿ ಅದರ ಸಿಪ್ಪೆಯನ್ನು ತೆಗೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಏನೆಂದರೆ, ನಿಮ್ಮ ಮನೆಯಲ್ಲಿ ಈ ಥರ ಕಾಫಿ ಸೋಸೋದು ಏನಾದರೂ ಇರುತ್ತಲ್ಲ, ಈ ರೀತಿಯಾದ ಒಂದು ಒಂದನ್ನು ತಗೊಂಡು ಅದರಲ್ಲಿ ನೀವು ಅದರ ಮೇಲೆ ಶುಂಠಿಯನ್ನು ರಬ್ ಮಾಡಿದರೆ ತುಂಬಾ ಈಸಿಯಾಗಿ ಆ ಶುಂಠಿಯ ಸಿಪ್ಪೆ ಅನ್ನೋದು ಬಿಚ್ಚೋಗುತ್ತೆ. ಮತ್ತು ನೀವು ಪೀಲರಿಂದ ಶುಂಠಿಯನ್ನು ಎರೆದಾಗ ಸ್ವಲ್ಪ ಶುಂಠಿ ವೇಸ್ಟ್ ಕೂಡ ಆಗುತ್ತೆ. ಅಂದರೆ ಪೂರ್ತಿಯಾಗಿ ಮೇಲ್ಗಡೆ ಸಿಪ್ಪೆ ಮಾತ್ರ ಬರೋದಿಲ್ಲ, ಸ್ವಲ್ಪ ಶುಂಠಿ ಕೂಡ ಸಿಪ್ಪೆಯ ಸಮೇತ ಈಚೆ ಬರುತ್ತೆ, ಶುಂಠಿ ಕೂಡ ವೇಸ್ಟ್ ಆಗುತ್ತೆ. ಈ ಒಂದು ಕಾಫಿ ಸೋಸೋದ್ರಿಂದ ನೀವು ಶುಂಠಿಯನ್ನು ಎರೆಯೋದ್ರಿಂದ ಶುಂಠಿ ಕೂಡ ವೇಸ್ಟ್ ಆಗೋದಿಲ್ಲ, ತುಂಬಾ ಈಸಿಯಾಗಿ ಶುಂಠಿಯ ಸಿಪ್ಪೆ ಅನ್ನೋದು ಬಿಡುತ್ತೆ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ. ಚಾಕ್ಲೇಟನ್ನು ಮೆಲ್ಟ್ ಮಾಡಬೇಕು ಅಂದರೆ, ಕರಗಿಸಬೇಕು ಅಂದರೆ ಒಂದು ಬೌಲಲ್ಲಿ ಚಾಕ್ಲೇಟನ್ನು ಹಾಕಿ ಅದನ್ನು ಬಿಸಿ ಮಾಡಿದ್ರೆ ಆಗ ಚಾಕ್ಲೇಟು ಕರಗುತ್ತೆ. ಇದರ ಬದಲು ತುಂಬಾ ಸಿಂಪಲ್ಲಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನು ಕಾಯಿಸೋದಕ್ಕೆ ಇಡಿ. ಅದು ತುಂಬಾ ಕುದಿ ಬಂದಾಗ ಅದರ ಒಳಗೆ ನೀವು ಚಾಕ್ಲೇಟನ್ನು ಹಾಕಬೇಕು. ಕವರ್ ಸಮೇತ ಚಾಕ್ಲೇಟನ್ನು ಹಾಕಿ ಸ್ವಲ್ಪ ನಿಮಿಷಗಳ ಕಾಲ ಆ ಬಿಸಿ ನೀರಿನಲ್ಲೇ ಆ ಚಾಕ್ಲೇಟ್ ಕವರನ್ನು, ಅಂದರೆ ಚಾಕ್ಲೇಟನ್ನು ಹಾಗೆ ಬಿಡಿ. ನಂತರ ನೋಡಿ, ಈ ರೀತಿಯಾಗಿ ಚಾ ಚಾಕ್ಲೇಟು ಮೆಲ್ಟ್ ಆಗಿರುತ್ತೆ, ಅಂದರೆ ಕವರ್ ಒಳಗಡೆನೆ ಚಾಕ್ಲೇಟು ಕರಗಿ ಹೋಗಿರುತ್ತೆ. ನೀವು ಅದನ್ನು ಕಟ್ ಮಾಡಿಕೊಂಡು ನೀವು ಯಾವುದೇ ಒಂದು ರೆಸಿಪಿ ಮಾಡೋದಕ್ಕೆ ಆಗಲಿ ಏನಕ್ಕಾದರೂ ಉಪಯೋಗ ಮಾಡ್ಬೋದು. ನಾನು ಈ ರೀತಿಯಾಗಿ ಚಾಕ್ಲೇಟನ್ನು ಮೆಲ್ಟ್ ಮಾಡಿದ ನಂತರ ನನ್ನ ಮಗಳು ಕೇಳ್ತಾ ಇದ್ಲು ಅಂತ ಡಿಫ್ರೆಂಟಾಗಿ ಒಂದು ಐಡಿಯಾ ಮಾಡಿದೆ. ಏನಂದರೆ ನೋಡಿ, ಪಾಪೆಟ್ ಒಳಗಡೆ ಜೇಮ್ಸು ಅಥವಾ ಸ್ಕಿಟಲ್ಸ್ ಏನಾದರೂ ಬರುತ್ತಲ್ಲ, ಅದನ್ನು ಆ ಪಾಪೆಟ್ ಒಳಗಡೆ ಹಾಕಿಬಿಟ್ಟು ನಂತರ ನಾನು ಮೆಲ್ಟ್ ಮಾಡಿರುವಂಥ ಚಾಕ್ಲೇಟನ್ನು ಅದರ ಮೇಲೆ ಹಾಕಿ ಅದನ್ನು ಫ್ರೀಝರಲ್ಲಿ ಇಡ್ತೀನಿ. ಒಂದು ಟೂ ಅವರ್ಸ್ ಇಲ್ಲ ತ್ರೀ ಅವರ್ಸ್ ನಂತರ ಅದನ್ನು ತೆಗೆದಾಗ ಈ ರೀತಿಯಾಗಿ ಜೇಮ್ಸ್ ಚಾಕ್ಲೇಟ್ ಬಾರ್ ರೆಡಿ ಆಗಿರುತ್ತೆ. ಮಕ್ಕಳಿಗೂ ನಾವು ಈ ರೀತಿಯಾಗಿ ಮಾಡಿಕೊಟ್ಟಾಗ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂಥರ ಎಕ್ಸ್ಪೆರಿಮೆಂಟ್ ಮಾಡ್ದು ನಾವು ಅಂತ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಅಕ್ಕಿ ಮತ್ತು ಹಿಟ್ಟುಗಳು ಬರುತ್ತಲ್ಲ, ಗೋಧಿ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟು, ಹಾಗೆಯೇ ಅಕ್ಕಿ ಹಿಟ್ಟು, ಈ ಥರದರುಗಳಲ್ಲಿ ಹುಳುಗಳು ಜಾಸ್ತಿ ಆಗುತ್ತೆ. ತುಂಬ ದಿನಗಳ ನಂತರ ಹುಳುಗಳಾಗಿ ಚಿಟ್ಟೆಗಳಾಗ್ತವೆ. ಇದನ್ನು ತಡೆಯೋದಕ್ಕೆ ಅಂತ ನಾವು ಅಕ್ಕಿ ಬಾಕ್ಸಲ್ಲಿ ಮೆಣಸಿನಕಾಯನ್ನು, ಕೆಂಪು ಮೆಣಸಿನಕಾಯನ್ನು ಹಾಕಿಡ್ಬೋದು. ಇಲ್ಲ ಅಂದರೆ ಪಲಾವ್ ಎಲೆ ಸಿಗುತ್ತೆ, ಆ ಪಲಾವ್ ಎಲೆಯನ್ನು ಕೂಡ ಒಂದೊಂದು ಬಾಕ್ಸಲ್ಲಿ ಹಾಕಿಡ್ಬೋದು. ಅದು ಇಲ್ಲ ಅನ್ನೋದಾದರೆ ಬೇವಿನ ಎಲೆ ಸಿಗುತ್ತೆ, ಬೇವಿನ ಎಲೆಯನ್ನು ಕೂಡ ನೀವು ಅಕ್ಕಿ ಕಾಳಲ್ಲಾಗಿರ್ಬೋದು, ಇಲ್ಲ ಗೋಧಿ ಹಿಟ್ಟಲ್ಲಾಗಿರ್ಬೋದು, ಅಕ್ಕಿ ಹಿಟ್ಟಲ್ಲಾಗಿರ್ಬೋದು, ಅದನ್ನು ಹಾಕೋದ್ರಿಂದ ಹುಳುಗಳು ಬರೋದಿಲ್ಲ. ಜೊತೆಗೆ ತುಂಬ ದಿನಗಳ ಕಾಲ ಅದು ಫ್ರೆಶ್ ಆಗೇ ಇರುತ್ತೆ. ಇನ್ನು ನೀವು ದಾಲ್ ಇರುತ್ತಲ್ಲ, ದಾಲಲ್ಲೂ ಕೂಡ ನೀವು ಮೆಣಸಿನಕಾಯಿ ಇಲ್ಲ ಅಂದರೆ ಪಲಾವ್ ಎಲೆಯನ್ನು ಹಾಕಿ ಇಡ್ಬೋದು. ಕಡಲೆಕಾಳಾಗಿರ್ಬೋದು, ಬೇಳೆ ಆಗಿರ್ಬೋದು, ಈ ಥರದ್ರಲ್ಲೂ ಕೂಡ ನೀವು ಮೆಣಸಿನಕಾಯಿ ಪಲಾವ್ ಎಲೆಯನ್ನು ಹಾಕಿಡ್ಬೋದು. ಇನ್ನು ಸಾಂಬಾರು ಪದಾರ್ಥಗಳೇನಿರುತ್ತೆ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಇರುತ್ತಲ್ಲ, ಹಾಗೆಯೇ ಅರಿಶಿಣದ ಪುಡಿ, ಇದು ಕೂಡ ಹುಳುಗಳು ಆಗಬಾರ್ದು, ತುಂಬ ದಿನಗಳ ಕಾಲ ಫ್ರೆಶ್ ಆಗಿ ಇರಬೇಕು ಅನ್ನೋದಾದರೆ ನೀವು ಉಪ್ಪನ್ನು ಸಾಂಬಾರು ಪದಾರ್ಥ ಅರಿಶಿಣ ಪುಡಿಯ ಬಾಕ್ಸಲ್ಲಿ ಉಪ್ಪನ್ನು ಹಾಕಿ ಇಡೋದ್ರಿಂದನೂ ಕೂಡ ಯಾವುದೇ ಒಂದು ಹುಳುಗಳು ಅನ್ನೋದು ಆಗೋದಿಲ್ಲ, ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಜೊತೆಗೆ ನೀವು ಎಷ್ಟು ಉಪಯೋಗ ಮಾಡ್ತೀರೋ ಅಷ್ಟನ್ನು ಮಾತ್ರ ನೀವು ಕಾಳುಗಳೇ ಆಗಿರ್ಬೋದು ಅದನ್ನು ಹೊರಗಡೆ ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ. ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಕೂಡ ಯಾವುದೇ ಒಂದು ಹುಳು ಆಗೋದಿಲ್ಲ, ತುಂಬ ದಿನಗಳ ಕಾಲ ಫ್ರೆಶ್ ಆಗೇ ಇರುತ್ತೆ. ರೆಗ್ಯುಲರ್ ಆಗಿ ನಾವು ತರಕಾರಿಗಳನ್ನು ಕಟ್ ಮಾಡೋದಕ್ಕೆ ಚಾಕು ಅಂದರೆ ನೈಫನ್ನು ಉಪಯೋಗ ಮಾಡ್ತೀವಿ. ಚಾಕು ಏನಾದರೂ ಶಾರ್ಪ್ ಇಲ್ಲ ಅಂದರೆ ತರಕಾರಿಗಳನ್ನು ಕಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನಾವು ಈಸಿಯಾಗಿ ಮನೆಯಲ್ಲೇ ಅತ್ಯಂತ ಬೇಗನೆ ನಾವು ಚಾಕುವನ್ನು ನಾವೇ ಶಾರ್ಪ್ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಈ ರೀತಿಯಾದ ಸೆರಾಮಿಕ್ ಕಪ್ಪನ್ನು ತಗೊಳ್ಳಿ. ಈ ಸೆರಾಮಿಕ್ ಕಪ್ಪನ್ನು ಉಲ್ಟಾ ಮಾಡಿ ಇಡಿ. ಅದರ ಬ್ಯಾಕ್ ಸೈಡಲ್ಲಿ ನಾವು ಚಾಕುವನ್ನು ತಗೊಂಡು ಈ ರೀತಿಯಾಗಿ ಆಡಿಸ್ಬೇಕು. ಚಾಕುವಿನ ಎರಡೂ ಸೈಡಲ್ಲೂ ಕೂಡ ನಾವು ಈ ರೀತಿಯಾಗಿ ಆಡಿಸಿದಾಗ ಚಾಕು ತುಂಬಾ ಶಾರ್ಪ್ ಆಗುತ್ತೆ ಮತ್ತು ಬೇಗನೆ ಶಾರ್ಪ್ ಆಗುತ್ತೆ. ಅದರಿಂದ ನಾವು ತರಕಾರಿಗಳನ್ನು ಬೇಗನೆ ಕಟ್ ಮಾಡ್ಬೋದು. ರಾತ್ರಿ ಸಮಯದಲ್ಲಿ ನಾವು ಅಡುಗೆ ಮಾಡಿ ಊಟ ಎಲ್ಲ ಮಾಡಿದ ನಂತರ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಸಿಂಕನ್ನು ಕೂಡ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಇಡ್ತೀವಿ. ಅದರಿಂದ ಯಾವುದೇ ಒಂದು ಜಿರಳೆ ಕೂಡ ಸಿಂಕಲ್ಲಿ ಬರೋದಿಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ನಾವು ಪಾತ್ರೆಯೆಲ್ಲ ತೊಳೆದ ಮೇಲೂ ಕೂಡ ಆ ಸಿಂಕ್ ನೀರು ಹೋಗುತ್ತಲ್ಲ, ಅಲ್ಲಿ ಸ್ವಲ್ಪ ಅನ್ನದ ಅಗಲಾಗಿರ್ಬೋದು, ಏನೇ ಒಂದು ಅಡುಗೆ ಒಂದು ಪದಾರ್ಥ ಸೇರಿಕೊಂಡು ಜಿರಳೆಗಳು ಅದರಿಂದ ಹೊರಗಡೆ ಬರ್ತಾ ಇರ್ತವೆ. ಹಾಗೆಯೇ ಬ್ಯಾಕ್ಟೀರಿಯಾ ವೈರಸ್ ಅನ್ನೋದು ಕೂಡ ಸಿಂಕಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ರಾತ್ರಿ ಅಡುಗೆ ಮಾಡಿ ಊಟ ಎಲ್ಲ ಮಾಡಿ ಪಾತ್ರೆಯನ್ನು ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿದ ನಂತರ ಈರುಳ್ಳಿಯಿಂದ ಈ ರೀತಿಯಾಗಿ ಮಾಡೋದ್ರಿಂದ ಯಾವುದೇ ಒಂದು ಬ್ಯಾಕ್ಟೀರಿಯಾ ವೈರಸ್ ಅನ್ನೋದು ಹಾಗೆಯೇ ಜಿರಳೆಗಳು ಅನ್ನೋದು ಕೂಡ ಬರೋದಿಲ್ಲ. ಜಿರಳೆಗಳು ಮನೆಯಲ್ಲಿ ಬಂದು ಹೆಚ್ಚಾದರೆ, ಮನೆಯಲ್ಲಿ ಜಾಸ್ತಿ ಬರ್ತಾ ಇದ್ದರೆ ಮನೆಯಲ್ಲಿರುವವರಿಗೆ ಕಾಯಿಲೆಗಳು ಕೂಡ ಜಾಸ್ತಿ ಬರ್ತಾ ಇರ್ತವೆ. ಹಾಗಾಗಿ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಈರುಳ್ಳಿಯನ್ನು ಅರ್ಧ ಕಟ್ ಮಾಡಿಬಿಟ್ಟು ಅರ್ಧ ಭಾಗದಿಂದ ಸಿಂಕೆಲ್ಲ ನೀವು ಕ್ಲೀನ್ ಮಾಡಿದ ನಂತರ ಆ ಈರುಳ್ಳಿಯ ಅರ್ಧ ಭಾಗದಿಂದ ಸಿಂಕ್ ಎಲ್ಲವನ್ನೂ ಕೂಡ ಈ ರೀತಿಯಾಗಿ ಉಜ್ತಾ ಬನ್ನಿ. ಆ ಈರುಳ್ಳಿಯ ರಸ ಏನಿರುತ್ತೋ ಅದು ಖಾಲಿ ಆ ಖಾಲಿ ಆಗೋವರೆಗೂ ಕೂಡ ಸಿಂಕಲ್ಲಿ ನೀವು ಉಜ್ತಾ ಬನ್ನಿ. ಸಿಂಕ್ ಒಳಗಡೆ ಆಗಿರ್ಬೋದು, ಸಿಂಕ್ ನೀರು ಹೋಗುತ್ತಲ್ಲ ಆ ಜಾಗದಲ್ಲೂ ಕೂಡ ಉಜ್ಜಿ, ಹಾಗೆಯೇ ಸಿಂಕನ್ನ ಮೇಲ್ಭಾಗದಲ್ಲೂ ಕೂಡ ಉಜ್ಜಿ. ಈ ರೀತಿಯಾಗಿ ಮಾಡೋದ್ರಿಂದ ಯಾವುದೇ ಒಂದು ಜಿರಳೆಗಳು ಬರೋದಿಲ್ಲ. ಯಾಕೆಂದರೆ ಈರುಳ್ಳಿಯ ಘಾಟು, ಅದರ ಸ್ಮೆಲ್ ಏನುತ್ತೆ ಸ್ಮೆಲ್ ಇರುತ್ತಲ್ಲ ಅದು ತುಂಬಾ ಜಾಸ್ತಿ ಇರುತ್ತೆ, ತುಂಬಾ ಘಾಟು ಹೊಡಿತಿರುತ್ತೆ.
ಹಾಗಾಗಿ ಯಾವುದೇ ಜಿರಳೆಗಳು ಕೂಡ ಸಿಂಕ್ ಒಳಗಡೆ ಬರೋದಿಲ್ಲ. ಜೊತೆಗೆ ಇನ್ನೊಂದೇನೆಂದರೆ, ನೀವು ಈ ಎಲ್ಲ ಉಜ್ಜಿದ ನಂತರ ಆ ಈರುಳ್ಳಿಯನ್ನು, ಆ ಅರ್ಧ ಭಾಗದ ಈರುಳ್ಳಿಯನ್ನು ಬಿಸಾ ಬಿಸಾಕೋದಕ್ಕೆ ಹೋಗಬೇಡಿ. ಸಿಂಕಲ್ಲಿ ನೀರು ಹೋಗುತ್ತಲ್ಲ, ಆ ಜಾಗದಿಂದನೇ ಕಾ ತಾನೇ ಈ ಜಿರಳೆಗಳು ಬರೋದು. ಆ ಜಾಗದಲ್ಲಿ ನೀವು ಈ ಒಂದು ಈರುಳ್ಳಿಯ ಪೀಸನ್ನು ಇಟ್ಬಿಡಿ. ಈ ಒಂದು ಟಿಪ್ಪು ತುಂಬಾ ಯೂಸ್ಫುಲ್ ಆಗಿದೆ. ಯಾರಿಗೆಲ್ಲ ತುಂಬಾ ಜಾಸ್ತಿ ಮನೆಯಲ್ಲಿ ಜಿರಳೆಗಳು ಇದೆ ಅನ್ನುವರು, ಸಿಂಕಲ್ಲಿ ಏನೇ ಮಾಡಿದ್ರೂ ಕೂಡ ಜಿರಳೆಗಳು ಬರ್ತಾ ಇದೆ ಅನ್ನುವರು ಈ ಟಿಪ್ಪನ್ನು ಫಾಲೋ ಮಾಡಿ. ಆ ಈರುಳ್ಳಿಯ ಘಾಟಿಗೆ ಯಾವುದೇ ಒಂದು ಜಿರಳೆಗಳು ಬರೋದಿಲ್ಲ. ಹಾಗೆಯೇ ಈರುಳ್ಳಿಯನ್ನು ಸಿಂಕಲ್ಲಿ ಉಜ್ಜೋದ್ರಿಂದ ಯಾವುದೇ ಒಂದು ಕ್ರಿಮಿ ಕೀಟಗಳು, ಬ್ಯಾಕ್ಟೀರಿಯಾಗಳು ಕೂಡ ಸಿಂಕಲ್ಲಿ ಉಳಿಯೋದಿಲ್ಲ.